ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಎರಡು ಸುಪ್ರೀಂ ಕೋರ್ಟಿನ ಪ್ರಕರಣಗಳನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಎರಡೂ ನಿನ್ನೆ ನಡೆದಂಥ ಪ್ರಕರಣಗಳು. ಎರಡರ ಕುರಿತಾಗಿ ಸುಪ್ರೀಂ ಕೋರ್ಟಿನ ಅಬ್ಸರ್ವೇಷನನ್ನು ನೋಡಿ, ಅವರ ನಿರ್ದೇಶನಗಳನ್ನು ನೋಡಿ, ಆವಾಗ ಈ ದೇಶದ ಸ್ಥಿತಿಗತಿ ಹೇಗಿದೆ ಅಂತ ನಿಮಗೆ ಅರ್ಥ ಆಗುತ್ತೆ. ಮೊದಲನೇದಾಗಿ ದ್ವಿಸದಸ್ಯ ಪೀಠ, JusticeBR Gavai ಅವರಿದ್ದರು, ಆನರೇಬಲ್ JusticeBR Gavai ಹಾಗೂ ಜಸ್ಟಿಸ್ ಆಗಸ್ಟಿನ್ ಜಾರ್ಜ್ ಮಸೀಹಾ ಅವರಿದ್ದಂಥ ಬೆಂಚ್. ಈ JusticeBR Gavai ಅವರು ಮುಂದೆ ಚೀಫ್ ಜಸ್ಟಿಸ್ ಆಗೋರು ಇದ್ದಾರೆ ಸುಪ್ರೀಂ ಕೋರ್ಟ್ನಲ್ಲಿ. ಇವರು ಪ್ರಶ್ನೆಯನ್ನು ಕೇಳ್ತಾರೆ, ರಾಜಕೀಯ ಪಕ್ಷಗಳು ಬಿಟ್ಟಿ ಭಾಗ್ಯ ಕೊಡೋದರಿಂದಾಗಿ ಹಳ್ಳಿಯಲ್ಲಿ ಕೃಷಿ ಕಾರ್ಮಿಕರೇ ಸಿಗ್ತಾ ಇಲ್ಲ, ದುಡಿಬೇಕು ಅನ್ನುವಂಥ ಆಸಕ್ತಿಯ ಹೊರಟೋಗಿದೆ, ಇವರನ್ನೆಲ್ಲ ಪರಾವಲಂಬಿಯನ್ನಾಗಿ ಮಾಡ್ತಾ ಇದ್ದೀರಲ್ವ ರಾಜಕೀಯ ಪಕ್ಷದವರು ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದಾರೆ. ಮತದಾರರಿಗೆ ನೀವು ದವಸ ಧಾನ್ಯ, ಅಕ್ಕಿ, ಬೇಳೆ, ಗೋಧಿಯನ್ನು ಕೊಡ್ತಾ ಇದ್ದೀರಿ, ಅವರ ಅಕೌಂಟಿಗೆ ದುಡ್ಡನ್ನು ಹಾಕ್ತಾ ಇದ್ದೀರಿ, ಅವರಿಗೆ ಬಸ್ಸನ್ನು ಉಚಿತವಾಗಿ ಕೊಡ್ತಾ ಇದ್ದೀರಿ, ಅವರ ಅಕೌಂಟಿಗೆ ದುಡ್ಡನ್ನು ಹಾಕ್ತಾ ಇದ್ದೀರಿ. ಇದೆಲ್ಲ ಮಾಡೋದರಿಂದ ಅವರು ಪರಾವಲಂಬಿಗಳಾಗ್ತಾ ಇಲ್ವಾ? ಅದರ ಬದಲು ಅವರನ್ನು ಮುಖ್ಯವಾಹಿನಿಗೆ ತೆಗೆದುಕೊಂಡು ಬಂದು ತನ್ಮೂಲಕ ರಾಷ್ಟ್ರಾಭಿವೃದ್ಧಿಯಲ್ಲಿ ಅವರನ್ನು ಪಾಲುದಾರರನ್ನಾಗಿ ಮಾಡಬೇಕು, ನೀವು ಪರಾವಲಂಬಿಯನ್ನಾಗಿ ಮಾಡ್ತಾ ಇದ್ದೀರಿ ಅಂತ ಅವರ ಆಕ್ಷೇಪ. ಜಸ್ಟಿಸ್ ಪ್ರಶಾಂತ್ ಭೂಷಣ್ ಇರ್ತಾರಲ್ಲಿ. ಜಸ್ಟಿಸ್ ಪ್ರಶಾಂತ್ ಭೂಷಣ್ ಯಾರು ಅಂತ ನಿಮ್ಗೆ ಗೊತ್ತು, ಪಕ್ಕಾ ಎಡಚರ, ಎಷ್ಟು ಸಾಧ್ಯವೋ ಅಷ್ಟು ಖ್ಯಾತೆ ತೆಗೆಯಬಲ್ಲಂಥ ಕಿರಾತಕ. ಮಾತೆತ್ತಿದ್ರೆ ಈತನ ಎಲ್ಲದರ ಬಗ್ಗೆಯೂ ಈತನ ವಿರೋಧ. ಈತ ಹೇಳ್ತಾರೆ, ಉದ್ಯೋಗಗಳಿದ್ದರೆ ಜನ ಯಾಕೆ ಬರಲ್ಲ, ಉದ್ಯೋಗಗಳಿಲ್ಲ ಆದ್ದರಿಂದ ಜನ ಈ ರೀತಿ ಆಲಸಿಗಳಾಗಿದ್ದಾರೆ ಅಂತ. JusticeBR Gavai ಹೇಳ್ತಾರೆ, ನಾನು ಮಹಾರಾಷ್ಟ್ರದ ಒಂದು ಹಳ್ಳಿಯಿಂದ ಬಂದವನು, ನಮ್ಮೂರಲ್ಲಿ ಕೃಷಿ ಕಾರ್ಮಿಕರೇ ಸಿಗ್ತಾ ಇಲ್ಲ, ಕಾರಣ ಏನು ಅಂದರೆ ಅವ್ರಿಗೆ ಉಚಿತವಾಗಿ ಎಲ್ಲವೂ ಸಿಗ್ತಾ ಇದೆ, ಜೊತೆಗೆ ಬ್ಯಾಂಕ್ನಲ್ಲಿ ದುಡ್ಡು ಹಾಕ್ತಾರೆ ಅಕೌಂಟ್ಗೆ, ಹೀಗಿದ್ದಾಗ ಅವ್ರು ಯಾಕೆ ಕೆಲಸ ಮಾಡ್ತಾರೆ ಅಂತ ಪ್ರಶ್ನೆಯನ್ನು ಎತ್ತಿದ್ದಾರೆ. ಇದೇ ಕುರಿತಾಗಿ ದಿಲ್ಲಿ ಹೈಕೋರ್ಟ್ನಲ್ಲಿ ರಿಟೈರ್ಡ್ ಜಸ್ಟಿಸ್ SN Dhingra ಅವರು ಒಂದು ಮೊಕದ್ದಮೆಯನ್ನು ನಿನ್ನೆ ದಾಖಲು ಮಾಡಿದ್ದಾರೆ. ಬಿಟ್ಟಿ ಭಾಗ್ಯಗಳನ್ನು ನಿಲ್ಲಿಸಬೇಕು, ಇದರಿಂದ ದೇಶದ ಅಭಿವೃದ್ಧಿಗೆ ಮಾರಕ ಆಗ್ತಾ ಇದೆ ಅಂತ ಅವರು ಆ ಕಡೆ ಕೇಸ್ ಹಾಕಿದ್ದಾರೆ. ನಾನು ಹೇಳ್ತಾ ಇರೋದು ಸುಪ್ರೀಂ ಕೋರ್ಟ್ನಲ್ಲಿ BR Gavai ಅವರ ಬೆಂಚಿನಲ್ಲಿ ನಡೆದಂಥ ವಿಚಾರ. ನೋಡಿ, ಈ ಬಿಟ್ಟಿ ಭಾಗ್ಯಗಳು ಇವತ್ತು ನಿನ್ನೆ ಶುರುವಾಗಿದ್ದಲ್ಲ, ಇದನ್ನು ಕಳೆದ ಒಂದು ದಶಕದಿಂದ ಅರವಿಂದ್ ಕೇಜ್ರಿವಾಲ್ ಕೊಡ್ತಾನೆ ಬಂದಿದ್ದಾರೆ, ಯಾರೂ ಪ್ರಶ್ನೆ ಎತ್ತಲಿಲ್ಲ. ಅದಾದಮೇಲೆ ಕಾಂಗ್ರೆಸ್ನಲ್ಲಿ ಸರ್ಕಾರ ಬಂತು, ಆವಾಗ ಕೂಡ ಬಿಟ್ಟಿ ಭಾಗ್ಯಗಳ ಮೂಲಕವೇ ಚುನಾವಣೆಯನ್ನು ಗೆದ್ದದ್ದು ಕಾಂಗ್ರೆಸ್ಸು, ಬೇರೆ ಯಾವ ಕಾರಣಗಳು ಇರಲಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಈಗ ದಿಲ್ಲಿಯಲ್ಲಿ ನರೇಂದ್ರ ಮೋದಿಯವರು ಮುಂದಿನ ತಿಂಗಳು 8ನೇ ತಾರೀಕು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಎಲ್ಲರ ಕಣ್ಣು ಕೆಂಪಾಗ್ತವೆ. ಈಗ ಇವ್ರು ಯಾಕೆ ಪುಕ್ಷಟ್ಟೆ ಕೊಡ್ತಾ ಇದ್ದಾರೆ, ಇದು ಬಿಟ್ಟಿ ಭಾಗ್ಯ ಹೇಗೆ ಕೊಡ್ತೀರಿ ಅನ್ನುವಂಥ ಪ್ರಶ್ನೆ ಉದ್ಭವ ಆಗಿದೆ, ಎಲ್ಲ ರಂಗದಲ್ಲಿ ಉದ್ಭವ ಆಗಿದೆ.
ಒಂದು ಮೊಕದ್ದಮೆ ಇದು. ಅವ್ರು ಹೇಳಿದ್ರಲ್ಲಿ ಯಾವ ತಪ್ಪು ಇಲ್ಲ. ಜಡ್ಜ್ ಹೇಳಿದ್ದು ಸೈದ್ಧಾಂತಿಕವಾಗಿ 100ಕ್ಕೆ 100 ದಿಟ್ಟವಾದಂಥ ಮಾತು. ಸ್ವತಃ ನರೇಂದ್ರ ಮೋದಿ ಅವರು ಈ ರೀತಿಯ ಬಿಟ್ಟಿ ಭಾಗ್ಯಕ್ಕೆ ತದ್ವಿರುದ್ಧವಾದಂಥ ಧೋರಣೆಯನ್ನು ಇಟ್ಕೊಂಡಂಥ ಮನುಷ್ಯ. ದೇಶದ ಎಕಾನಮಿಯನ್ನು ಹಾಳು ಮಾಡುವಂಥ, ರಾಜ್ಯವನ್ನು ದಿವಾಳಿಗೆ ಅಂಚಿನಲ್ಲಿ ಒಯ್ಯಬಲ್ಲಂಥ ಯಾವುದಾದ್ರೂ ಸ್ಕೀಮ್ಗಳಿದ್ರೆ ಅದು ಬಿಟ್ಟಿ ಭಾಗ್ಯಗಳು ಅಂತ ಸ್ವತಃ ನರೇಂದ್ರ ಮೋದಿ ಪದೇ ಪದೇ ಅಂಥ ಯಾವುದೇ ಸ್ಕೀಮ್ಗಳನ್ನು, ಆಶ್ವಾಸನೆಗಳನ್ನು ಕೊಡಲಿಕ್ಕೆ, ಪ್ರಣಾಳಿಕೆಯಲ್ಲಿ ಕೊಡಲಿಕ್ಕೆ ಒಪ್ಪದೇ ಇದ್ದಂಥ ವ್ಯಕ್ತಿ ಯಾರಾದರೂ ಇದ್ದರೆ ನರೇಂದ್ರ ಮೋದಿ. ಆದರೆ ಈ ದೇಶದ ರಾಜಕಾರಣದ ವ್ಯವಸ್ಥೆ ಹೇಗಾಗ್ಬಿಟ್ಟಿದೆ ಅಂದರೆ, ಬೆತ್ತಲೆ ಓಡಾಡೋವನ ರಾಜ್ಯದಲ್ಲಿ ಬಟ್ಟೆ ಹಾಕ್ಕೊಂಡವನೇ ಮೂರ್ಖ ಅನ್ನುವಂಥ ಸ್ಥಿತಿಯಲ್ಲಿದೆ. ಒಂದು ವೇಳೆ ಭಾರತೀಯ ಜನತಾ ಪಾರ್ಟಿ ದಿಲ್ಲಿಯ ಚುನಾವಣೆಯಲ್ಲಿ ಈ ರೀತಿಯ ಆಮಿಷಗಳನ್ನು ಒಡ್ಡದೆ ಹೋಗಿದ್ರೆ, ಕೇಕ್ ವಾಕ್ ಮಾಡಿಕೊಂಡು ಅರವಿಂದ್ ಕೇಜ್ರಿವಾಲು, ಕಾಂಗ್ರೆಸ್ ಎಷ್ಟು ಪಕ್ಷಗಳಿದಾವೆ ಎಲ್ಲ ತೂರಾಟ ಎಬ್ಬಿಸ್ಬಿಡವು. ಇದಂತೂ 100ಕ್ಕೆ 100 ದಿಟ. ಇದನ್ನು ತಡೆಯಬೇಕು ಅಂದರೆ ಮೊದಲು ಅವರ ಮುಳ್ಳನ್ನು ಇನ್ನೊಂದು ಮುಳ್ಳಿನಿಂದಲೇ ತೆಗೆಯಬೇಕೇ ವಿನ ಬೇರೆ ದಾರಿಯೇ ಇಲ್ಲ. ಕೇಸ್ ಇದ್ದದ್ದು ಬೇರೆ, ಏನಂತ, ಪಟ್ಟಣದಲ್ಲಿ ನಿರಾಶ್ರಿತರಿಗೆ ಆಶ್ರಯವನ್ನು ಕೊಡಬೇಕಾದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಚರ್ಚೆ. ಆದರೆ ಏನಾಗಿದೆ ನಮ್ಮ ದೇಶದಲ್ಲಿ ಅಂದರೆ, ಕೋರ್ಟ್ನಲ್ಲಿ ಈಗ ಭಾರತ ದೇಶದಲ್ಲಿ 4 ಕೋಟಿ 47 ಲಕ್ಷ ಕೇಸುಗಳು ಪೆಂಡಿಂಗ್ ಇದ್ದಾವೆ. ವಿಳಂಬಗೊಂಡಿರುವಂಥ ಕೇಸುಗಳ ಸಂಖ್ಯೆ ಹೇಳ್ತಾ ಇರೋದು ನಾನು, 4 ಕೋಟಿ 47 ಲಕ್ಷ. ಸುಪ್ರೀಂ ಕೋರ್ಟ್ನಲ್ಲಿ ಸುಮಾರು 82,000 ಪ್ರಕರಣಗಳು ವಿಳಂಬಗೊಂಡಿದ್ದಾವೆ. ಅದೇ ಸುಪ್ರೀಂ ಕೋರ್ಟ್ನಲ್ಲಿ ಕೇಸುಗಳು ಹೇಗೆ ಬರ್ತಾ ಇದ್ದಾವೆ ಅಂದರೆ, ಈಗ ಒಂದು ಕೇಸ್ ಹೇಳಿದೆ ನಿಮಗೆ, ಏನಂತ, ಈ ರೀತಿ ಬಿಟ್ಟಿ ಭಾಗ್ಯ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೋರ್ಟ್ ಕೇಳಿದೆ. ಯಾರೇ ಆದರೂ ನಮ್ಮಂಥ ಜನಸಾಮಾನ್ಯರು ಸಂತೋಷ ಪಡುವಂಥ ವಿಚಾರ. ನಮ್ಮ ತೆರಿಗೆ ದುಡ್ಡನ್ನು ಈ ರೀತಿಯಾಗಿ ಪೋಲು ಮಾಡುವುದನ್ನು, ಅಪಾತ್ರರಿಗೆ ದಾನ ಮಾಡುವುದನ್ನು, ದಾಸೋಹದ ರೀತಿಯಲ್ಲಿ ಸರ್ಕಾರದ ಬೊಕ್ಕಸದ ದುಡ್ಡನ್ನು ದುರುಪಯೋಗ ಮಾಡುವುದನ್ನು ನಾವಂತೂ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಇನ್ನೊಂದು ಕೇಸ್ ಬರುತ್ತೆ. ಈ ಕೇಸಲ್ಲಿ JusticeSuryakant ಇರ್ತಾರೆ, ಜಸ್ಟಿಸ್ ಎನ್ ಕೋಟೇಶ್ವರ್ ಸಿಂಗ್ ಇರ್ತಾರೆ. ಇಲ್ಲಿ ಏನು ಬರ್ತದೆ ಅಂದರೆ, ಕೇಸ್ ಹಾಕಿದವರು ಯಾರು? RohingyaHumanrightInitiative ಅಂತ ಒಂದು NGO, Rohingya human right initiative, ರೋಹಿಂಗ್ಯಾಗಳ ಮಾನವ ಹಕ್ಕನ್ನು ಕುರಿತಾದಂಥ ಒಂದು ಸಂಸ್ಥೆ ಇದು. ಇದು ಕೇಳತ್ತೆ ಕೋರ್ಟ್ಗೆ ಹೋಗಿ, ಸೂರ್ಯಕಾಂತ್ ಮತ್ತು ಕೋಟೇಶ್ವರ್ ಸಿಂಗ್ ಇರುವಂಥ ಬೆಂಚಲ್ಲಿ ಭೇದ ಭಾವ ಮಾಡಲಾಗ್ತಾ ಇದೆ ರೋಹಿಂಗ್ಯಾಗಳ ಕುರಿತಾಗಿ, ಅವರ ಮಕ್ಕಳಿಗೆ ಶಿಕ್ಷಣ ಇಲ್ಲ, ಅವ್ರಿಗೆ ಬೇಕಾದಂಥ ಸರ್ಕಾರಿ ಸವಲತ್ತುಗಳನ್ನು ಕೊಡ್ತಾ ಇಲ್ಲ, ಕೊಡಿಸಿ ಕೊಡುವ ಹಾಗೆ ನಿರ್ದೇಶನವನ್ನು ನೀಡಿ ಅಂತ ಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ಅಲ್ಲಿಯ ಲಾಯರ್ ಆಗಿರುವಂಥ ಲಾಯರ್ ColinGonsalves ಅನ್ನುವಂಥ ವ್ಯಕ್ತಿ ಕೋರ್ಟ್ಗೆ ಹೋಗಿದ್ದಾರೆ. ಮೊದಲನೇದಾಗಿ ಈ ದೇಶದಲ್ಲಿ ಒಂದು ದೊಡ್ಡ ಇನಿಷಿಯೇಟಿವ್ ಜಗತ್ತಲ್ಲೇ ನಡೀತಾ ಇದೆ ಇವತ್ತು. ಅಮೇರಿಕಾದವರು ಶುರು ಮಾಡಿಬಿಟ್ಟಿದ್ದಾರೆ. ಏನಂತ, ಯಾರ್ಯಾರು ನಮ್ಮ ದೇಶದ ಅಕ್ರಮ ನಿವಾಸಿಗಳಿದ್ದಾರೆ ಅವ್ರನ್ನೆಲ್ಲ ವಾಪಸ್ ಕಳಿಸ್ಬೇಕು ಅಂತ.
ಭಾರತವು ಕೂಡ ಇದರಲ್ಲಿ ಹೊರತಾಗಿಲ್ಲ. ಜರ್ಮನಿಯವರು welcome welcome ಅಂತ ಬೋರ್ಡ್ ಹಿಡ್ಕೊಳ್ಳೋರು, ಇಟಲಿಯವರು welcome ಅಂತ ಬೋರ್ಡ್ ಹಾಕೋರು, ಫ್ರಾನ್ಸ್ನವರು welcome ಅಂತ ಕರೆಯೋರು, ಇಲ್ಲ ಬನ್ನಿ ನೀವು ಅಂತ. ಈಗ ಅವರು ಎಷ್ಟು ತಲೆನೋವಾಗಿ ಸಂಭವಿಸಿದೆ ಅಂದರೆ, ಅವರು ನಿರಾಶ್ರಿತರಾಗಿ ಬಂದವರು ಅಲ್ಲಿರುವಂಥ ಮೂಲ ನಿವಾಸಿಗಳನ್ನು ನಿರಾಶ್ರಿತರನ್ನಾಗಿ ಮಾಡ್ತಾ ಇದ್ದಾರೆ. ಮೂಲತಃ ಇವರೆಲ್ಲ ಮೂಲಭೂತವಾದಿಗಳು. ಇವರು ಬಂದು ತಮ್ಮ ಅಟ್ಟಹಾಸವನ್ನು ಮೆರಿತಾ ಇದ್ದಾರೆ, ತಮ್ಮ ಧಾರ್ಮಿಕ ಕಾಯ್ದೆಯನ್ನು ಇಲ್ಲಿ ಹೇರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅಲ್ಲಿಯ ಪ್ರಜಾಪ್ರಭುತ್ವವನ್ನು ಲೆಕ್ಕಕ್ಕೆ ಹಿಡಿತಾ ಇಲ್ಲ ಮತ್ತು ಅಲ್ಲಿಯ ಕಾನೂನಿಗೆ ಮರ್ಯಾದೆ ಕೊಡ್ತಾ ಇಲ್ಲ. ತಮಗಿಷ್ಟ ಬಂದ ಹಾಗೆ ನಡ್ಕೋತೀವಿ, ನಾವು ಹೇಳ್ದಂಗೆ ಕೇಳಿ, ಇಲ್ಲದೆ ಹೋದರೆ ನಿಮ್ಮನ್ನು ಹೊಡೆದು ಸಾಯಿಸ್ತೀವಿ ಅನ್ನೋ ಮಟ್ಟಿಗೆ ಅವರೆಲ್ಲ ಬಂದಿದ್ದಾರೆ. ಇಡೀ ಐರೋಪ್ಯ ರಾಷ್ಟ್ರಗಳು, ಅಮೇರಿಕಾ, ಎಲ್ಲ ದೇಶಗಳು ಕೂಡ ಈ ರೀತಿಯ ಅಕ್ರಮ ವಲಸಿಗರನ್ನು ಮತ್ತು ನಿರಾಶ್ರಿತರನ್ನು ವಾಪಸ್ ಕಳಿಸುವಂಥ ಇನಿಷಿಯೇಟಿವನ್ನು ಶುರು ಮಾಡಿದ್ದಾರೆ. ಭಾರತ ಕೂಡ ಇದಕ್ಕೆ ಹೊರತಾಗಿಲ್ಲ. ದಿಲ್ಲಿಯಲ್ಲಿ ಈಗ ಯಾರ್ಯಾರು ಅಕ್ರಮ ಬಾಂಗ್ಲಾ ನಿವಾಸಿಗಳಿದ್ದಾರೋ, ಯಾರು ಬಾಂಗ್ಲಾದೇಶ ರೋಹಿಂಗ್ಯಾಗಳಿದ್ದಾರೋ ಅವ್ರನ್ನ ವಾಪಸ್ ಕಳಿಸಿ ಅಂತ ಮೊನ್ನೆ ಸುಪ್ರೀಂ ಕೋರ್ಟೇ ಆರ್ಡರ್ ಮಾಡಿದೆ. ಏನು ಮುಹೂರ್ತ ನೋಡ್ತಾ ಇದ್ದಾರೆ, ಪಂಚಾಂಗ ತೆಗಿತಾ ಇದ್ದಾರೆ, ಯಾಕೆ ಅಸ್ಸಾಂ ಡಿಟೆನ್ಷನ್ ಸೆಲ್ಲಲ್ಲಿ ಇಟ್ಟಿದ್ದೀರಿ, ಮೊದಲು ಕಳಿಸಿ ಅವ್ರನ್ನ, ಅವ್ರ ಖರ್ಚು ವೆಚ್ಚ ಯಾರು ನೋಡ್ಕೋತಾರೆ, ಪಂಚಾಂಗ ತಗೊಂಡು ಕೂತಿದ್ದೀರ ಅಂತ ಸ್ವತಃ ಕೋರ್ಟ್ ಹೇಳಿದೆ, ಸುಪ್ರೀಂ ಕೋರ್ಟೇ ಹೇಳಿದೆ. ವರ್ಷಗಟ್ಟಲೆ ಯಾಕೆ ಇಟ್ಕೊಂಡು ಕೂತೀರಿ? ಆವಾಗ ಅಲ್ಲಿ ಸಾಲಿಸಿಟರ್ ಜನರಲ್ ಹೇಳ್ತಾರೆ, ಇಲ್ಲ ಅವ್ರದ್ದು ಯಾರ್ದು ಬಾಂಗ್ಲಾದೇಶದ ಅಡ್ರೆಸ್ ಸಿಕ್ಕಿಲ್ಲ, ಅದಕ್ಕೆ ಇಟ್ಕೊಂಡಿವಿ. ಅಲ್ಲ ರೀ, ಅವ್ರ ಅಡ್ರೆಸ್ ತೊಗೊಂಡು ನೀವೇನ್ರಿ ಮಾಡ್ತೀರಾ, ಆ ದೇಶಕ್ಕೆ ಒಯ್ದು ಒಗಿರಿ, ಅವ್ರ ಅಡ್ರೆಸ್ ಆ ದೇಶದವ್ರು ಹುಡುಕ್ತಾರೆ, ನೀವು ಯಾಕೆ ಹುಡುಕ್ತೀರಿ ಅಂತ ಬೈದು ಉಗಿದು ವಾಚಾಮಗೋಚರವಾಗಿ ನಿಂದಿಸಿದೆ, ಚಾಟಿ ಬೀಸಿದೆ. ಆದರೆ ಈಗ ನಿನ್ನೆ ಕೋರ್ಟಿನಲ್ಲಿ ರೋಹಿಂಗ್ಯಾಗಳ ಕುರಿತಾಗಿ ಭೇದ ಭಾವವನ್ನು ಮಾಡಬೇಡಿ. ಈ ColinGonsalves ಅನ್ನುವಂಥ ಮಹಾಶಯ ಪ್ರಭೃತಿಯ ಆರ್ಗ್ಯುಮೆಂಟ್ ಏನಂದರೆ, ಅವರ ಆಧಾರ್ ಕಾರ್ಡನ್ನು ಕೇಳಬಾರದಂತೆ, ಅವರು ಯಾವುದೇ ದಾಖಲಾತಿಗಳನ್ನು ಕೇಳಬಾರದಂತೆ, ಆದರೆ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಕೊಡಬೇಕು ಮತ್ತು ಅವರ ಮಕ್ಕಳಿಗೆ ಮೂಲಭೂತ ಅಗತ್ಯವಾದಂಥ ಶಿಕ್ಷಣವನ್ನು ಕೊಡಬೇಕು. ಕೋರ್ಟ್ ಹೇಳುತ್ತೆ, ಯಾಕೆ ಕೊಡಬಾರದು ಅಂತ ಕೋರ್ಟ್ ಕೇಳಿದೆ. ಈಗ ಅವರ ಮಕ್ಕಳು ಮಕ್ಕಳಲ್ಲವೇ, ಅವ್ರಿಗೂ ಶಿಕ್ಷಣ ಕೊಡಬೇಕಲ್ವಾ, ಅವ್ರಿಗೆ ಯಾಕೆ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡ್ತಾ ಇದ್ದೀರಿ, ಅವ್ರಿಗೂ ಸಹ ನಾಗರಿಕರು ಕೊಡಬೇಕಂತ ಸವಲತ್ತು ಕೊಡಬೇಕಲ್ವಾ, ಯಾಕೆ ಸವಲತ್ತುಗಳನ್ನು ಕೊಡಬಾರದು ಅಂತ ಕೇಂದ್ರಕ್ಕೆ ನೋಟಿಸನ್ನು ಕೊಟ್ಟಿದೆ. 7 ದಿವಸದೊಳಗೆ ಕೇಂದ್ರ ಸರ್ಕಾರ ಇದಕ್ಕೆ ಉತ್ತರವನ್ನು ಕೊಡಬೇಕು. ಒಂದು ಕಡೆ ಭಾರತದ ನಾಗರಿಕರಿಗೆ ಸವಲತ್ತೇ ಕೊಡ್ತೀರಿ ಅಂತ BR Gavai ಅವರು ಕೇಳ್ತಾರೆ, ಇನ್ನೊಂದು ಕಡೆ ರೋಹಿಂಗ್ಯಾಗಳಿಗೆ ಸವಲತ್ತು ಯಾಕೆ ಕೊಡ್ತಾ ಇಲ್ಲ ಅಂತ ಇನ್ನೊಂದು ಬೆಂಚಿನಲ್ಲಿ ಸೂರ್ಯಕಾಂತ್ ಅವರು ಕೇಳ್ತಾರೆ. ಇದಕ್ಕೆ ಏನಂತ ಹೇಳ್ತೀರಿ? ಇದಕ್ಕಿಂತ ಮಜಾ ಇನ್ನೊಂದು ಕೇಸ್ ಹೇಳ್ಬಿಡ್ತೀನಿ. ಛತ್ತೀಸ್ಗಢದಲ್ಲಿ ನಡೆದಂಥ ಕೇಸು, ರಾಯ್ಪುರ್ ಕೋರ್ಟ್ ಹೈಕೋರ್ಟಲ್ಲಿ ನಡೆದಂಥ ಕೇಸು. ಅಲ್ಲಿ ಒಬ್ಬ ತನ್ನ ಹೆಂಡತಿಯ ಮೇಲೆ ಅಕ್ರಮವಾಗಿ ಅಸಹ್ಯಕರವಾಗಿ ಲೈಂಗಿಕ ಕ್ರಿಯೆಯನ್ನು ನಡೆಸ, ಅಸಹಜವಾದಂಥ ಲೈಂಗಿಕ ಕ್ರಿಯೆ.
ಆ ಗೃಹಿಣಿ ಸತ್ತೋಗ್ಬಿಡ್ತಾಳೆ. ಕೋರ್ಟ್ನಲ್ಲಿ ಕೇಸ್ ನಡೀತಾ ಇರುತ್ತೆ. ಕೊನೆಗೆ ಕೋರ್ಟ್ ನಿನ್ನೆ ತೀರ್ಪನ್ನು ಕೊಟ್ಟಿದೆ, ಅಸಹಜವಾದ ಲೈಂಗಿಕ ಕ್ರಿಯೆ ಅಪರಾಧವಲ್ಲ. ಹೆಂಗಿದೆ ಸರ್ ಈಗ? ಅಸಹಜ ಲೈಂಗಿಕ ಕ್ರಿಯೆಯಿಂದ ಆ ಮಹಿಳೆ ಸತ್ತೋಗಿದ್ದಾಳೆ. ಕೋರ್ಟಿಗೆ ಹೋಗಿದ್ದಾರೆ ಮೊರೆ ಕುಟುಂಬದವರು. ಕೋರ್ಟ್ ಹೇಳುತ್ತೆ, ಅಸಹಜವಾದಂಥ ಪತ್ನಿಯ ಮೇಲೆ ಅಸಹಜವಾದ ಲೈಂಗಿಕ ಕ್ರಿಯೆ ಮಾಡಿದರೆ ಅದನ್ನು ಅತ್ಯಾಚಾರವಂತ ಪರಿಗಣಿಸಬಾರ್ದು ಅಂತ ಕೋರ್ಟ್ ಹೇಳುತ್ತೆ. ಕೋರ್ಟಿನ ಯಾವ ವಿಷಯ ಹೇಳಿಲ್ಲ ಅಂತ ನಂಗೆ ದಯವಿಟ್ಟು ಹೇಳ್ಬಿಡಿ. ಕೋರ್ಟು ರೋಹಿಂಗ್ಯಾಗಳಿಗೆ ಮೂಲಭೂತ ಸೌಕರ್ಯ ಕೊಡಬೇಕು ಬೇಡ ಅದೇ ಹೇಳುತ್ತೆ. ವಿದೇಶಾಂಗ ನೀತಿಯನ್ನು ಕೋರ್ಟ್ ಹೇಳ್ತಾ ಇದೆ. ಆಮೇಲೆ ನಮ್ಮ ನಾಗರಿಕರ ಸವಲತ್ತುಗಳನ್ನು ರಾಜಕೀಯ ಪಕ್ಷಗಳು ಕೊಡಬೇಕೋ ಬೇಡೋ ಸುಪ್ರೀಂ ಕೋರ್ಟ್ ಹೇಳುತ್ತೆ. ನಮ್ಮ ದೇಶದಲ್ಲಿ ಏನಿರಬೇಕು ಏನಿರಬಾರ್ದು ಅಂತ ಕೋರ್ಟೇ ತೀರ್ಮಾನ ಮಾಡುತ್ತೆ. ಎಲ್ಲವನ್ನೂ ಕೋರ್ಟ್ ಮಾಡುವಾಗ ನಮಗೆ ಸಂಸತ್ತು ಯಾಕೆ ಬೇಕು, ನಾವು ಯಾಕೆ ಮತ ಹಾಕಬೇಕು ಅನ್ನುವಂಥ ಒಬ್ಬ ಪಾಮರನ ಜಿಜ್ಞಾಸೆ ಇದು. ನಾನು ಕೋರ್ಟಿಗೆ ಗೌರವವನ್ನು ಕೊಡ್ತಾ, ಸೈದ್ಧಾಂತಿಕವಾಗಿ ಅವರ ನಿಲುವನ್ನು ಒಪ್ಕೋತಾ, ಬಿಟ್ಟಿ ಭಾಗ್ಯಗಳ ವಿರುದ್ಧವಾಗಿ ಅವರು ಕೊಟ್ಟಿರುವಂಥ ಹೇಳಿಕೆಯನ್ನು, ಪರಾವಲಂಬಿ ಅನ್ನುವಂಥ ಹೇಳಿಕೆಯನ್ನು ಒಪ್ಕೋತಾ, ನನ್ನದೊಂದು ಪ್ರಶ್ನೆ, ಈ ದೇಶದಲ್ಲಿ ಎಲ್ಲವನ್ನೂ ಕೋರ್ಟೇ ತೀರ್ಮಾನ ಮಾಡೋದಾದರೆ ಸಂಸತ್ತು ಯಾಕೆ ಇರಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ. ಸಾಧ್ಯವಾದರೆ ದಯವಿಟ್ಟು ಉತ್ತರವನ್ನು ಕೊಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.